ಕಾಗವಾಡ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ. ಪತ್ರಕರ್ತರೇ, ಸಮಾಜಕ್ಕೆ ಸತ್ಯಾಂಶವನ್ನ ಮುಟ್ಟಿಸಿ: ರಾಜು ಕಾಗೆ. ಪತ್ರಿಕಾರಂಗ ಸತ್ಯಾಂಶವನ್ನು ಸಮಾಜಕ್ಕೆ ಮುಟ್ಟಿಸುವ ಮಹತ್ವದ ಕಾರ್ಯ ಮಾಡುವ ಜೊತೆಗೆ ಸರ್ಕಾರ, ಜನಪ್ರತಿನಿಧಿಗಳು ತಪ್ಪು ಮಾಡಿದಾಗ ಅವರ ಕಿವಿ ಹಿಂಡಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುವಂತೆ ಮಾಡುವ ಪರಿಣಾಮಕಾರಿ ಕಾರ್ಯನಿರ್ವಹಿಸುತ್ತದೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಶನಿವಾರ ದಿನಾಂಕ ಹತ್ತೊಂಬತ್ತರಂದು ತಾಲೂಕಿನ ಐನಾಪುರ ಪಟ್ಟಣದ ಕೆಆರ್ಇಎಸ್ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಕಾಗವಾಡ ತಾಲೂಕಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಮತ್ತು ಸಾಧಕರ ಮತ್ತು ಪೌರಕಾರ್ಮಿಕರ ಸನ್ಮಾನ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗಗಳಲ್ಲಿನ ನ್ಯೂನತೆ ಹಾಗೂ ಬದಲಾವಣೆಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಕೆಲಸ ಪತ್ರಿಕೆಗಳು ಮಾಡುತ್ತವೆ. ಪತ್ರಕರ್ತರು ಸಮಾಜದಲ್ಲಾದ ಒಳ್ಳೆಯ ಕಾರ್ಯಗಳ ಸಂದೇಶವನ್ನು ಜನರಿಗೆ ತಲುಪಿಸುವ ಕಾರ್ಯ ಮಾಡುತ್ತಿದ್ದಾರೆ. ಇಂದು ಪತ್ರಿಕೆ, ಟಿವಿ ಮಾಧ್ಯಮ ಇರದೇ ಹೋಗಿದ್ದಲ್ಲಿ ಸಮಾಜದಲ್ಲಿ ಏನಾಗುತ್ತಿತ್ತು ಎನ್ನುವ ಕಲ್ಪನೆ ಕೂಡ ಮಾಡಲು ಅಸಾಧ್ಯವಾಗಿದೆ ಎಂದರು.
ಎಲ್ಲ ಕಡೆ ಅದ ಎಲ್ಲಿ ಹೋಯ್ತು ವ್ಯವಸ್ಥೆ? ನಾವು ಹೆಂಗ ಮಕ್ಕಳನ್ನ ಸಾಕ್ಲಾಕತ್ತೇವು, ಮಕ್ಕಳ ಮ್ಯಾಗ ಏನ್ ಸಂಸ್ಕಾರ ಕೊಡ್ಲಾಕತ್ತಿದ್ದೀವಿ, ಎಲ್ಲಿ ಹೋಯ್ತು ನಮ್ಮ ಶಿಕ್ಷಣ, ಎಲ್ಲಿ ಹೋಯ್ತು ನಮ್ಮ ಸಂಸ್ಕಾರ? ನಮ್ಮ ಭಾರತದಲ್ಲಿ ಹೋಯ್ತದ, ನಾವು ಪರಂಪರೆ ಐತೆ ನಮ್ಮದು ದೇಶಕ್ಕೆ. ನಾವೇನು ಲಂಡನ್, ಅಮೇರಿಕಾ, ಜ ಇವ್ರ ಗತೆ ನಮ್ಮ ದೇಶ ಅಲ್ಲ. ನಾವೆಲ್ಲ ನಮ್ಮಲ್ಲಿರುವಂಥ ಸಂಸ್ಕಾರಗಳ ಹೆಣ್ಮಕ್ಳಿಗೆ ಇದು ಬದಲಾವಣೆ ತರಬೇಕು. ಇವು ಇವನ ನಾನು ಇನ್ನೇನೋ ಡೈವರ್ಸ್ ಆಯ್ತು ಹೋದಿನ ಬೇರೆ ಕಡೆ. ನಿಮ್ಮ ಪತ್ರಿಕಾ ಮಾಧ್ಯಮದವರು ಬಹಳ ವ್ಯವಸ್ಥಿತ, ಯಾರು ಅಧಿಕಾರಿ, ರಾಜಕಾರಣಿ ಯಾರೇ ಇರಲಿ ಅದು ಅವತ್ತನ್ನು ಬಿಂಬಿಸಿ ಒಂದು ಸಾಮಾಜಿಕ ನ್ಯಾಯವನ್ನ ಕೊಡಿಸುವಂತ ಕೆಲಸ ಪತ್ರಿಕಾ ರಂಗದ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಮಯ ಬಹಳ ಆಗಿದೆ, ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಇನ್ನೂ ಇಬ್ಬರು ಶ್ರೀಗಳು ತಮ್ಮ ಆಶೀರ್ವಚನ ಮಾಡೋರಿದ್ದಾರು. ಅದಕ್ಕೆ ನನ್ನನ್ನು ಕರೆಸಿ ಕೆಲವು ನನಗೇನು ದೇವರು ಬುದ್ಧಿ ಕೊಟ್ಟಿಲ್ಲ, ನಾ ಏನು ಭಾಳ ಬುದ್ಧಿವಂತ ಅಲ್ಲ, ಆದ್ರೂ ಏನು ನನಗೆ ದೇವರು ಬುದ್ಧಿ ಕೊಟ್ಟಿಲ್ಲ, ನಮ್ಮ ಹಿರಿಯರು ನನಗೇನು ಕಲಿಸಿದಾರು ಅವರು ಕೆಲವು ವಿಚಾರಗಳನ್ನು ಇಲ್ಲಿ ನಾನು ವ್ಯಕ್ತ ಮಾಡಿದ್ದೀನಿ. ಯಾರಿಗಾದರೂ ಒಂದು ಮನಸ್ಸಿಗೆ ನೋವು ಆಗುವಂಥ ನನ್ನ ನುಡಿಗಳಿತ್ತು ಅಂದ್ರೆ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಅದಕ್ಕಾಗಿ ಇಲ್ಲಿ ಕರೆದು ಸತ್ಕರಿಸಿ ಕೆಲವು ವಿಚಾರಗಳನ್ನ ಹೇಳ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ಪತ್ರಿಕಾ ರಂಗದ ಸದಸ್ಯರಲ್ಲಿ ಪತ್ರಿಕಾ ಭಾಜಿಪಾಲಾಗ ರೊಕ್ಕ ಕೊಡೋಂಗಿಲ್ಲ. ಒಂದು ಕ್ವಾರ್ಟರ್ ಚಿಂತೆ ದೋನ್ಶೆ ಕೊಟ್ಟು ಕುಡಿತಾರೆ, ಕರೆ ಮನ್ಯಾಗ ಭಾಜಿಪಾಲ ರೊಕ್ಕ ಕೊಡೋದು. ಇದು ಫಸ್ಟ್ ಯಾರು ಕೊಡ್ತಾರಲ್ಲ ಚಿಂತೆ ಗಿರಾಕಿಗ. ಇದೇ ಈಗ ನೀವು ಇಲ್ಲಿ ಹಾರ ಶಾಲ ತಂದಿದ್ದೀರಿ ಗುರುಗಳು, ಅದು ಎಷ್ಟು ಐತಿ? ಒಂದು ಐದು ಒಂದು ಸಿಂಪಲ್ ಐದು ಸಾವಿರದ ನಾಲ್ಕು ಸಾವಿರದ ಸತ್ಯ ಘಟನೆ. ಎಷ್ಟಾಯ್ತು? ಐದು ಸಾವಿರ, ಐದು ಐದು ಸಾವಿರ ಆಗಿರ್ಬೇಕು ನನ್ನ ಅಂದಾಜು. ಎಲ್ಲರಿಗೂ ಶಾಲಾ ಹಾರಕ್ಕೆ ಹಣ್ಣು ಕೊಟ್ವಿ. ಆ ಐದು ಸಾವಿರ ಇನ್ನು ಏಳು ಸಾವಿರ ರೂಪಾಯಿ ಇಲ್ಲಿ ಅಜ್ಜಾರ ಕೊಟ್ಟಿದ್ರೆ ಒಂದು ದಿವಸದ ಆ ಮಕ್ಕಳಿಗೆ, ನಿರ್ಗತಿ ಮಕ್ಕಳದಾರಲ್ಲಿ, ಅಲ್ಲಿ ಶ್ರೀಮಂತ ಮಕ್ಕಳಿಲ್ಲ ಮಠದಾಗ, ತಾಯಿ ತಂದೆ ಇಲ್ಲ, ಅನಾಥ ಮಕ್ಕಳದಾರ, ಹ್ಯಾಂಡಿಕ್ಯಾಪ್ಟ್ ಇದಾರ, ಅವ್ರಿಗೆ ಹನ್ನೆರಡು ಸಾವಿರ ಒಂದು ದಿವಸದ ಆಹಾರ ಊಟ ಆಗಬಹುದಾಯಿತು. ನಮ್ಮನ್ನ ಪ್ಲೇಸ್ ಮಾಡೋ ಸಲುವಾಗಿ, ನಮ್ಮನ್ನ ಏ ಎಮ್ ಎಲ್ ಎ ಅಂದ್ರೆ ಅಂದಲ್ಲ ಅನ್ನೋ ಸಲುವಾಗಿ ನೀವೇನ್ ಪ್ರೀತಿಯಿಂದ ನನ್ನ ಹಾಕಂಗಿಲ್ಲ ಅವ್ರ ಸತ್ಕಾರ ತಗೊಂಡ್ರು. ಪಿ ಜಿ ಆರ್ ಸಿಂಧ್ಯಾ ಬಂದಿದ್ರು ಅವಾಗ, ನಾ ಜನತಾ ಪಕ್ಷದಿಂದ ಬಂದಿದ್ದ, ಬಂದ ಲಕ್ಷ್ಮಣ ಬಂದಿದ್ದ. ಹಿಂಗ ಟ್ರಕ್ ಗಟ್ಟಲೆ ಹಾರ ಬಂದಿತ್ತು. ಬರೋಬ್ಬರ್ ಮೂರು ತಾಸು ಹಾರ ಹಾಕೋ ಕಾರ್ಯಕ್ರಮ ಆಯ್ತು. ನಾ ಲಕ್ಷ್ಮಣಗಾಯ್ನಿ ನೋಡೋ ಮಗ, ನಾನು ಎಷ್ಟು ಮಂದಿ ಮಾಯದಾರ, ಎಷ್ಟು ಮಂದಿ ಮಕ್ಕಳ ಚಿಮಗಡ ನಿಲ್ಬೇಗರಿ ಮಾಯೆ ಮೊದಲ ನೀ ಉಡಾಳ ಸುಳಿ ಮಗ, ಅದ್ರೊಳಗೆ ಎಮ್ ಎಲ್ ಎ ಬೇರೆ ಆಗಿದಿ ಸುಳಿ ಮಗ, ಮತ್ತೇನು ಐದು ವರ್ಷ ಕಾಡಬಾರ್ದು ಅಂತ ಹಂಗ ಆಟ. ನಮಗೆ ಯಾರು ಮಾಯ ನಮ್ಮ ಬಸವ ಹಾರ ಹಾಕಿ ಒಯ್ಲಿಲ್ಲ ಅಂತೆಲ್ಲ ಕನ್ನ ಹಿಡಿತಾನೋ ಬೈಕೋತಾನೋ, ಆ ಬೈಕೋತಾರ ಹಾರ ತಗೊಂಡಿದ್ದ. ಶಿಕ್ಷಣ ಕೇವಲ ನಾನು ಅಲ್ಲೂ ಹೇಳಿದ್ದೀನಿ, ನಾವು ನೈಂಟಿ ನೈನ್ ಸ್ಟಿಕಪ್ ಆಗೋದು ಬೇಡ. ಆ ವಿದ್ಯಾರ್ಥಿಗಳು ಮಾಸ್ತರ್ಗಳು ಎದಕ್ಕೆ ಕಲ್ಸಾಕತ್ತಾರೆ, ನೀವು ಪಗಾರ ಕೊಡ್ತಾರ ಕಲ್ಸಾಕತ್ತಾರೆ ಗುರುಗಳಿಗೆ. ನಿಮ್ಮ ಜವಾಬ್ದಾರಿ ಮೊದಲು ಶಿಕ್ಷಕರು ನಮ್ಮನ್ನೆಲ್ಲ ನಮ್ಮ ಕರ್ತವ್ಯ. ಗುರುಗಳು, ಗುರು ಶಿಷ್ಯರಲ್ಲಿ ಒಂದು ಅನ್ಯೋನ್ಯ ಭಾವನೆಗಳಿದ್ದು ಅನ್ಯೋನ್ಯ ಸಂಬಂಧಗಳಿದ್ದು. ಇವತ್ತೆಲ್ಲಿ ಉಳಿದೈತಿ? ನಮಗೆ ಪಗಾರ ಕೊಟ್ಟಂದ್ರೆ ಒಯ್ಕೋತಕ ಹೋಗೋರು ಗುರುಗಳೇ. ಎಲ್ಲಿ ಉಳಿದೈತಿ ಹುಡುಗರಿಗೆ? ಹತ್ತು ವರ್ಷದ ಹುಡುಗರು ನೆರೆಕೊರೆಯಾಗದಾವ. ಮಾಸ್ತರ್ಗಳು ತರ್ಸಾಕತ್ತಾರ, ಅವ್ರ ಕಡೆ ಕೊಟ್ಟರು ಸಿಗರೇಟ್ ತರ್ಸಾಕತ್ತಾರ. ಇದು ವ್ಯವಸ್ಥೆ ಬದಲಾಗಬೇಕು. ನಾವು ನೈಂಟಿ ನೈನ್ಗೆ ಸ್ಟಿಕಪ್ ಆಗೋದು ಬೇಡ. ಮಾನವೀಯ ಮೌಲ್ಯಗಳನ್ನು ಕಲಿತು ಅವ್ರ ಜೀವನದಲ್ಲಿ ಯಶಸ್ವಿ ಆಗಲಿ, ಈ ಶಿಕ್ಷಣ ಕೊಡೋದು ಅವಶ್ಯಕತೆ ಐತಿ. ಮೊನ್ನೆ ಒಂದು ಜಗದಾಗ ಅದಾರ ಎಸ್ ಪಿ, ಪೊಲೀಸ್ ಇಲಾಖೆ ಎಸ್ ಪಿ, ಏ ನಾಳೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಐತಿ, ಎಲ್ಲಾ ಕೆರೆಗಳ ಕಡೆ ಬಂದೋಬಸ್ತ, ಎಲ್ಲಾ ಬಾವಿಗಳ ಕೆಲ ಬಂದೋಬಸ್ತ ಮಾಡಿದಂತ. ಅಲ್ಲಿ ಉದ್ದವ ಯಾವ ಒಬ್ಬ ಎಮ್ ಎಲ್ ಎ ಕೇಳಿದಂತ, ನಾಳೆ ಕೆರೆಗಳು ಎಸ್ ಎಸ್ ಎಲ್ ಸಿಗೆ ಪರೀಕ್ಷೆಕ ಮತ್ತ ಕೆರೆ ಬಾವಿಗಳಿಗೆ ಏ ನಾಳೆ ನೈಂಟಿ ಪರ್ಸೆಂಟ್ ಹುಡುಗರು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತಾವ, ವ್ಯವಸ್ಥೆ ಎಲ್ಲಿ ಬರ್ತದ, ಯಾಕೆ ನೀವು ಮಾಡ್ಕೋತೀರಿ? ಫೇಲ್ ಆದ್ರ ನಾವು ನೋಡಿ ಎಂದೂ ಪಾಸ್ ಆಗಿಲ್ಲ. ದಡ್ಡ ಸುಳಿ ಮಗ, ನನ್ನ ದಡ್ಡ ಸುಳಿ ಮಗ ಜಗತ್ತಿನಾಗಿಲ್ಲ, ಎಮ್ ಎಲ್ ಎ ಅಂದಿಲ್ಲ. ಎಲ್ಲಿ ಸಲ್ಲದವರು ಇಲ್ಲಿ ಸಲ್ಲರಯ್ಯ. ರಾಜಕಾರಣದಾಗ ಏನು ಎಜುಕೇಶನ್ ಬೇಕಾಗಿಲ್ಲ. ಅವಾಗ ಮಾಸ್ತರ್ಗಳು ಬಡಿತಿದ್ರು, ಈಗ ಯಾರು ಬಡಿತೀರಿ? ಗುರುಗಳು ಯಾರು ಬಡಿತೀರಿ? ಪತ್ರಿಕಾ ನೀವು ಬಿಂಬಿಸಬೇಕು. ಮಕ್ಕಳು ಲಂಡನ್ಗೆ ಹೋಗಿ ನೌಕರಿ ಮಾಡಿ ಸುಖ ಕಲಿಬಾರ್ದು. ದೇಶದ ವ್ಯವಸ್ಥೆಗೆ, ದೇಶವನ್ನು ಕಟ್ಟುವಂತ ಕೆಲಸ ಮಾಡಲಿಕ್ಕೆ ಶಿಕ್ಷಣದ ಅವಶ್ಯಕತೆ. ನೀ ಏನ್ ಮಾಡೋರಿ ಮಾನ ಇಂಜಿನಿಯರ್ ಆತನ್ರಿ, ಡಾಕ್ಟರ್ ಆತನ್ರಿ, ರೊಕ್ಕ ಒಪ್ಸ್ಕೊರಿ, ಎಲ್ಲ ಐತಿ, ಹೊಟ್ಟೆ ತುಂಬ್ಕೊಂಡ್ರಿ, ಮುಗೀತ್ರಿ. ಯಾರ ಅವ್ವಪ್ಪಗಳ ನೋಡಕತ್ತಿದ್ರಿ? ಯಾರ ತಾಯಿ ತಂದೆ ಗೌರವ ಕೊಡತ್ರಿ? ಯಾರ ಗುರುಗಳಿಗೆ ಕಾಲು ಕೊಡಕತ್ತಿದ್ರಿ? ಶಿಕ್ಷಕರಿಗೆ? ವ್ಯವಸ್ಥೆಗಳು ಇವತ್ತು ಎಲ್ಲ ನಾವು ದೊಡ್ಡ ದೊಡ್ಡ ಆದ್ವಿ. ನಾನು ಎಮ್ ಎಲ್ ಎ ಆದ್ನಿ, ನಾನು I S officer ಆದ್ನಿ, ನಾ I P S ಆದ್ನಿ. ಆ ತನ್ನ ಹೊಟ್ಟಿಗೆ ತಿನ್ನಲ್ದ ದಾಡಿ ಮಾಡಿಸ್ಕೊಂಡ್ರೆ ಅಂದ್ರೆ ರೊಕ್ಕ ಹೋತಾವಂತೇಳಿ ನಿಮ್ಮ ಶಿಕ್ಷಣಕ್ಕೆ ಖರ್ಚು ಮಾಡಿದ್ರಲ್ಲ ಆ ತಾಯಿ ತಂದೆ, ಹರಕ್ ಬನಿಯನ ಹರಕ್ ಧೋತ್ರ ತಳಕ್ ಚಪ್ಪಲಿಂದ ಹೊಲಕ್ಕೆ ಹೋಗಿ ನಿಮಗೆ ಶಿಕ್ಷಣ ಕೊಡಿಸಿದ್ರಲ್ಲ, ಅವ್ರನ್ನ ಏನ್ ಮಾಡ್ತಾ ಇದ್ದೀರಿ ಇವತ್ತು? ಅನಾಥಾಶ್ರಮದಲ್ಲಿ ಸೇರಿಸ್ತಾ ಇದ್ದೀವಿ. ನಾನೇ ನಾನು ತಾಯಿ ತಂದೆನ ನಿನ್ನೆ ಒಬ್ಬ ಬ್ಯಾಂಕ್ದಾಗ ಲೋನ್ ತೆಗೆದಿತ್ತು ಹೋಗಿ ಮಕ್ಕಳು ಇಬ್ರು ಮಂದಿ ಗಂಡಸು ಮಕ್ಕಳು ಆ ಮುದುಕಿದ ಎಲ್ಲ ಹೊಸ್ಕೊಂಡ್ರೆ ಹೊರಗೆ ಹಾಕಿದ್ರು. ನಿನ್ನ ಮುಗಿತು ಬಂತ ಮೋದಿ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡೈತೆ, ಮತ್ತೆ ಈಗ ಅಂತಾರೆ ಎದಕ್ಕೆ ನಿನ್ಗೆ ಯಾಕದ ಅಂದ್ರೆ ಯಾರು ತಾಯಿ ತಂದೆ ನೋಡ್ಕೊಳ್ಳಿ ಅಂದ್ರೆ ಸರಳ ಅವ್ರ ಹೆಸರಲ್ಲಿ ಮತ್ತೆ ಹೊಲ ಮಾಡಬೇಕು. ಈ ವ್ಯವಸ್ಥೆಗಳು ಅಂತಮ್ಮರ ಜಗಳ ಮರ್ಡರ. ಮೊನ್ನೆ ಒಬ್ಬ ತಮ್ಮರಿ ಒಂದು ಪೇಟಿಗೆಗೆ ಡೈರೆಕ್ಟ್ ಕನೆಕ್ಷನ್ ಕೊಟ್ಟಿದ್ದ ನಮ್ಮಣ್ಣ ಬಟನ್ ಬೆಂಡ ಅಪಘಾತದಿಂದ ಸಾಯ್ಬೇಕಂತೇಳಿ. ನಮ್ಮ ಅಂತಮ್ಮರಿಗೆ ನಾವು ನಾನು ನನ್ನ ತಮ್ಮ ಎಲ್ಲಿ ಹೋಯ್ತು ವ್ಯವಸ್ಥೆ? ಮದುವೆ ಆಗಿ ಮೂರು ತಿಂಗಳ ಸೂಸೈಡ್ ಅಂತ ಹಾಗಾಗ್ತದವಿಲ್ಲ. ಗಂಡ ಹೆಂಡತಿ ಲವ್ ಮ್ಯಾರೇಜ್ ಓಡೇ ಹೊಡಿದ ಹುಡುಗರೆಲ್ಲ ಇವತ್ತು. ಇದು ಸತ್ಯ, ಏನ್ ಸುಳ್ಳು ಹೇಳಕತ್ತಿಲ್ಲ.
ಮುಖ್ಯ ಅತಿಥಿಗಳಾಗಿ ಯುವ ಧುರೀಣ ಚಿದಾನಂದ್ ಸವದಿ ಭಾಗವಹಿಸಿ ಮಾತನಾಡುತ್ತಾ, ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಪತ್ರಕರ್ತರ ಪಾತ್ರ ಮಹತ್ವದ್ದಾಗಿದೆ. ಕೆಲ ಅನಧಿಕೃತ ವ್ಯಕ್ತಿಗಳು ಪತ್ರಕರ್ತರೆಂದು ಹೇಳಿಕೊಂಡು ಸರ್ಕಾರಿ ಅಧಿಕಾರಿಗಳಿಗೆ ಕಿರಿಕಿರಿ ಮಾಡುತ್ತಿದ್ದಾರೆ. ಇದರಿಂದ ಅಧಿಕಾರಿಗಳು ಸರ್ಕಾರಿ ಕೆಲಸ ನಿರ್ವಹಿಸುವುದೇ ಕಷ್ಟಕರವಾಗಿದ್ದು, ಇಂತಹ ಅನಧಿಕೃತ ಪತ್ರಕರ್ತರನ್ನು ಪತ್ರಕರ್ತರ ಸಂಘಗಳು ನಿಯಂತ್ರಿಸಬೇಕು. ಇಲ್ಲದೆ ಹೋದಲ್ಲಿ ನಿಷ್ಠಾವಂತ ಪತ್ರಕರ್ತರಿಗೆ ಕೆಟ್ಟ ಹೆಸರು ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು.
ದೇವರ ದರ್ಶನ ಮಾಡ್ಕೊಂಡು ಬಂದು ಒಂದು ಹೋಟೆಲ್ ಒಳಗೆ ಉಪಹಾರ ಕೂತಿದ್ದೆ. ಕುಂತಂಥ ಸಂದರ್ಭ ವೇಟ್ರ್ ಬಂದ. ಸರ್ ಏನು ತೊಗೊಂಡು ಬರ್ರಿ, ಏನು ಬೇಕು ಅಂತ. ಮೆನು ಕೊಡಪ್ಪ ಏನೈತೆ ನೋಡ್ತೀನಿ ಅಂತಂದೆ. ನಾನು ನನ್ನ ನಾ ಸುಮ್ಮ ಕೂತಿದ್ದೆ. ಅವ್ನು ನಾನು ಉಳು ಉಳು ನೋಡಾಕತ್ತ, ಮೂರು ನಾಲ್ಕು ಜನ ವೇಟ್ರ್ ಒಬ್ಬರು ನೋಡಾಕತ್ತಾರ. ನನಗೆ ಯಾಕೆ ಹಿಂಗೆ ನೋಡಾಕತ್ತಾರ ಕರೆದು ಕೇಳಿ, ಯಾಕೆ ನೋಡಾಕತ್ರಿ, ಏನಾಗೈತಿ ಅಂತ. ಸರ್ ಡಿ ಸಿ ಎಮ್ ಅವ್ರ ಮಗ ಅಲ್ಲ ಅಂತ ನಾವು ಅಂತಂದ್ರಿ. ಹೌದ್ರಿ ಅಂತ ನಾವು ನನಗೂ ಖುಷಿ ಆಯ್ತು. ನನಗೂ ಏನು ಅನಿಸ್ತು, ನಮಗೂ ಮಂದಿ ಪುನಃ ಹೇಳಿದ್ರು, ನಮಗೂ ಖುಷಿ ಆಯ್ತು. ನಿಮಗೆ ಹೆಂಗೆ ಗೊತ್ತ್ರಿ ಅಂತ ಕೇಳಿ, ಮೊನ್ನೆ ನಿಮ್ಮ ಕಾರ್ ಆಕ್ಸಿಡೆಂಟ್ ಆಯ್ತು, ನೀವು ಹೆಂಗೆ ನೋಡಿದ್ರೆ ಅವಾಗ ನಮಗೆ ಫೋನ್ ಹಚ್ಚಿಲ್ಲ.
ಅಂದ್ರೆ ಪಬ್ಲಿಸಿಟಿ ಹಿಂಗೂ ಆಗ್ತೈತೆ ಆಗ್ತೈತೆ. ಇತ್ತೀಚೆಗೆ ಸುಮಾರು ಒಂದು ವರ್ಷ ಆಯ್ತು, ಬೇರೆ ಟಿವಿಯಾಗ ಬೇರೆ ನ್ಯೂಸ ಇಲ್ಲ. ತಿಂಗಳ ಸುದ್ದಿ ಕಾಕ ಟಿವಿ ಚಾಲು ಮಾಡಿ ಬರೀ ದರ್ಶನ್ ಕೇಸ, ಬೇರೆ ಏನು ಸುದ್ದಿಲ್ಲ, ಬರೀ ದರ್ಶನ್ ಕೊಲೆ ಮಾಡಿದ ಜೈಲು ವಾದ. ಅದರ ರಾಜ್ಯ ಜನರಿಗೆ ಏನು ಪ್ರೋಟೋಕಾಲ್ ವ್ಯವಹಾರ ಏನಾಗಬೇಕು, ಇನ್ನು ಯಾರಿಗೇನು ಅನುಕೂಲ ಆಗಬೇಕು, ಬೇರೆ ಸುದ್ದಿನಿಲ್ಲ. ದರ್ಶನ್ ಹೊರವಾದ, ಸುದೀಪ್ನ ಬರ್ತಡೇ ಅಲ್ಲೇ ಕೂತು ಚಹಾ ಕೊಡೋದು, ಅದು ಸುದ್ದಿ ಸುದ್ದಿನ. ದುನಿಯಾ ವಿಜಯ್ ಅವ್ನ ಹೆಂಡತಿ ಜೋಡಿ ಜಗಳ ಆಡೋದು, ಯಾರ ಮನೆ ಗಂಡ ಹೆಂಡತಿ ಜಗಳ ಇಲ್ಲ, ಎಲ್ಲರ ಮನೆ ಗಂಡ ಹೆಂಡತಿ ಜಗಳ. ದುನಿಯಾ ವಿಜಯ್ ಅವರ ಪತ್ನಿಯೊಂದಿಗೆ ಜಗಳ ಮಾಡಿ ಕೋರ್ಟ್ ಮೆಟ್ಟಿಲು ಏರಿದೆ. ಇಂಥ ಸುದ್ದಿಗಳು ನನಗೆ ಉಡುಪಿಗೆ ಹೋದಾಗ ಅವಾಗ ಏನು ಅನಿಸ್ತಾ ಅಂತಂದ್ರೆ, ಒಂದು ತಿಂಗಳ ನಾವು ರೇಷನ್ ಹಂಚಿನಿ, ನನ್ನ ಹಣಿ ಮೇಲೆ ತೊಗರೆಲ್ಲ ಸುಟ್ಟಾಕಾಯ್ತು, ಕಂದಿ ಹಂಚಾಗಿತ್ತು. ಮನ್ಯಾಗ ಕೂನ ಹಿಡಿಯೋ ಪರಿಸ್ಥಿತಿ, ನನ್ನ ಮಕ್ಕಳು ಕೂನ ಹಿಡಿಯೋರು, ಆ ಪರಿಸ್ಥಿತಿ ಮನೆಗೆ ಬಂತು ಕಲರ್ ಟಿವಿ. ನನಗೆ ಏನು ಅನಿಸ್ತಪ್ಪ ಅಂತಂದ್ರೆ, ಟಿ ವಿ ಅವರು ತಿಂಗಳ ತಿಂಗಳ ತಿರುಗಾಡಿದ್ರು ಎರಡು ನಿಮಿಷ ಸೌದಿಯವ್ರ ಮಗ ರೇಷನ್ ಕೊಟ್ಟಾನಪ್ಪ, ಅದು ಕೋವಿಡ್ದಾಗ ತೋರಿಸ್ತಿಲ್ಲ, ಆಕ್ಸಿಡೆಂಟ್ ಆಗಿದ್ದು ಮೂರು ದಿವಸಗಟ್ಟಲೆ ತೋರಿಸಿ ಬರೋದು. ಅದಕ್ಕೆ ಮಾತು ಯಾಕೆ ಏನಪ್ಪ ಅಂತಂದ್ರೆ, ಮಾಧ್ಯಮದವರು ಬಹುಶಃ ಸಮಾಜದ ಸ್ವಾಸ್ಥ್ಯ ಕಾಪಾಡಲಿಕ್ಕೆ, ಸಮಾಜದಲ್ಲಿ ಏರಿಳಿತಗಳನ್ನ ತಡೆಗಟ್ಟಲಿಕ್ಕೆ ನಿಮ್ಮ ಕೆಲಸ ಬಹಳ ಬಹಳ ಅತ್ಯಮೂಲ್ಯವಾಗಿರುತ್ತೆ. ಅದಕ್ಕೆ ದಯವಿಟ್ಟು ನಿಮ್ಮ ಮಾಧ್ಯಮ ಧರ್ಮವನ್ನ ಮರೆತು ನೀವು ಕೆಲಸ ಮಾಡಬಾರ್ದು. ಸಮಾಜವನ್ನು ತಿದ್ದಿ ಬೈ ತಿದ್ದಿ ಸ್ವಾಸ್ಥ್ಯ ಸಮಾಜ ಕಟ್ಟಲಿಕ್ಕೆ ನೀವು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಬೇಕಂತ ಸಂದರ್ಭದಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ. ಯಾಕಂದ್ರೆ ಇವತ್ತು.
ಸದಲ್ಗ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕ ಡಾಕ್ಟರ್ ವೀರೇಶ್ ಪಾಟೀಲ್ ಮಾತನಾಡಿ, ಸಂವಿಧಾನಾತ್ಮಕವಾಗಿ ಪ್ರಮುಖವಾಗಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಗೆ ಪತ್ರಿಕಾರಂಗವೂ ಕೂಡ ನಾಲ್ಕನೇ ಮಹತ್ವದ ಅಂಗ ಎಂದು ಪರಿಗಣಿಸಲಾಗಿದೆ. ಮಹರ್ಷಿ ನಾರದರು ವಿಶ್ವದ ಮೊದಲ ಪತ್ರಕರ್ತರಾಗಿದ್ದರು. ಅವರು ಸ್ವರ್ಗ, ನರಕ, ಭೂಲೋಕಗಳಲ್ಲಿ ದೇವತೆಗಳ, ರಾಕ್ಷಸರ ಮತ್ತು ಮಾನವರ ಮಧ್ಯ ಸುದ್ದಿ ಮುಟ್ಟಿಸುತ್ತಾ ಪತ್ರಕರ್ತರಂತೆಯೇ ಕಾರ್ಯನಿರ್ವಹಿಸುತ್ತಿದ್ದರು. ಕಾಲಕ್ರಮೇಣ ಪತ್ರಕರ್ತರ ಪತ್ರಿಕೆಗಳ ವ್ಯಾಪ್ತಿ, ಸ್ವರೂಪ ಬದಲಾಗುತ್ತಾ ಬಂದಿದೆ. ಸುದ್ದಿ ಮಾಧ್ಯಮಗಳು ಡಂಗುರ ಸಾರಿ ಜನರಿಗೆ ಸುದ್ದಿ ತಿಳಿಸುವುದರಿಂದ ಹಿಡಿದು ಬ್ರೇಕಿಂಗ್ ಸುದ್ದಿಯವರೆಗೆ ಬೆಳೆದು ನಿಂತು ಸಮಾಜಕ್ಕೆ ಶಿಕ್ಷಣ ನೀಡಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿವೆ. ಪತ್ರಕರ್ತರು ಗಾಳಿ ಸುದ್ದಿ ನಂಬಿ ಅನಧಿಕೃತ ಸುದ್ದಿಗಳನ್ನು ಬಿತ್ತರಿಸುವುದನ್ನು ನಿಲ್ಲಿಸಬೇಕು. ಇಲ್ಲದಿದ್ದಲ್ಲಿ ಪತ್ರಿಕಾ ರಂಗ ಮಹತ್ವ ಕಳೆದುಕೊಳ್ಳುತ್ತದೆ ಎಂದರು.
ಪತ್ರಿಕೆಯಾಗಿತ್ತು ಮತ್ತು ಆ ಪತ್ರಿಕೆಯಲ್ಲಿ ಅವರು ಮುದ್ರಣ ಮಾಡಿದ್ರು. ಎಷ್ಟು ಚಂದ ಮಾಡಿದ್ರು ನೋಡಿ. ಈಗ ತಾನೇ ಸೌದಿಯವರು ಹೇಳಿದ ಹಾಗೆ ಗಾಳಿ ಸುದ್ದಿ ಹಾಗೂ ಅಸತ್ಯ ವಿಷಯಗಳು ಹರಡದಂತೆ. The main intention of journalism is this. Journalism ಉದ್ದೇಶ ಏನು? ಬೇರೆ ಮಾಧ್ಯಮಗಳಿಗೂ ಪತ್ರಿಕಾ ರಂಗಕ್ಕೂ ಇರೋ ವ್ಯತ್ಯಾಸ ಏನು ಅಂದ್ರೆ, ಸಮೂಹ ಮಾಧ್ಯಮಗಳಲ್ಲಿ ಇದು ಒಂದು. ದೂರದರ್ಶನ ಆಗಲಿ ಅಥವಾ ನಾವು ಕೇಳೋ ಬಾನುಲಿ ಆಗಲಿ ಪತ್ರಿಕಾ ರಂಗ ರಂಗದೊಳಗಡೆ ಬರೋದಿಲ್ಲ, ಅದರೊಳಗಡೆ ಇದು ಒಂದು ಭಾಗ. ಇದರ ಉದ್ದೇಶ ಏನು ಅಂದ್ರೆ, ಗಾಳಿ ಸುದ್ದಿ ಹಾಗೂ ಅಸತ್ಯ ವಿಷಯಗಳು ಹರಡದಂತೆ ತಡೆಯಲು ಮತ್ತು ಅತಿ ಅಗತ್ಯವಾದ ಮಾಹಿತಿ ಜನರಿಗೆ ಲಭ್ಯವಾಗುವಂತೆ ಮಾಡಲು ನಾವು ಈ ಪತ್ರಿಕೆಯನ್ನು ಸೂಕ್ತ ಬೆಲೆಯಲ್ಲಿ ಹೊರ.
ತರುತ್ತಿದ್ದೇವೆ. ಕನ್ನಡದ ಮೊಟ್ಟ ಮೊದಲ ಪತ್ರಿಕೆಯಾದ ಮಂಗಳೂರು ಸಮಾಚಾರದಲ್ಲಿ ಈ ಸುದ್ದಿಯನ್ನು ಮುದ್ರಣ ಮಾಡೋದ್ರೊಂದಿಗೆ ಪ್ರಕಟ ಮಾಡಿದರು. ಮತ್ತು ಆ ಪತ್ರಿಕೆಯ ರೂಪುರೇಷೆ ಹೇಗಿರ್ತಿತ್ತು ನಿಮಗೆಲ್ಲ ಗೊತ್ತಿದೆ. ಸ್ಥಳೀಯ ಸುದ್ದಿ ಒಂದು ಭಾಗದಲ್ಲಿ, ಸರ್ಕಾರದ ನೀತಿ ನಿಯಮಗಳು ಮತ್ತೊಂದು ಭಾಗದಲ್ಲಿ, ಶಿಕ್ಷಣ ನೀಡುವ ಗಾದೆ, ಕವಿತೆ, ಕಥೆ. ಇವತ್ತಿಗೂ ಪತ್ರಿಕೆ ಅಂದ್ರೆ ಬರೀ ಪತ್ರಿಕೆ ಅಲ್ಲ, ಪತ್ರಿಕೆ ನಮ್ಗೆ ಸಾವಿರದಿಂದ ಎರಡು ಲಕ್ಷ ಮಂದಿ ಊಟ ಮಾಡ್ತಾರಂತೆ, ಪ್ರಸಾದ ಮಾಡ್ತಾರಂತೆ. ಇವತ್ತಿಗೂ ಗ್ಯಾಸ್ ಆಗ್ಲಿ ಇನ್ನಿದ್ರೆ ಯಾವುದೇ ತಾಂತ್ರಿಕ ಸಾಧನಗಳನ್ನ ಬಳಸಿ ಅಡುಗೆ ಮಾಡಂಗಿಲ್ಲಂತೆ, ಕಟ್ಟಿಗೆ ಹಚ್ಚಿನ ಅಡುಗೆ ಮಾಡ್ತಾರಂತೆ. ಏಳು ದೊಡ್ಡ ದೊಡ್ಡ ಮಣ್ಣಿನ ಮಡಕೆಗಳನ್ನ ಇಟ್ಟು ಅಡುಗೆ ಮಾಡ್ತಾರಂತೆ. ಯಾವುದೇ ಮಡಕೆಯಲ್ಲಿ ಮೊದಲು ಬೆಂಕಿ ಹತ್ತಿಸ್ಲಿ, ಆದ್ರೆ ಅಡುಗೆ ಆಗೋದು ಮಾತ್ರ ಮೊಟ್ಟ ಮೊದಲನೇ ಬಾರಿಗೆ ಏಳನೇ ಮಡಕೆಯಲ್ಲಂತೆ. ಅವ್ರು ಬರೆದಿದ್ದಾರೆ ದೇಶಮುಖ್ ಅವರು, ವಿಜ್ಞಾನ ಕ್ಷೇತ್ರಕ್ಕೆ ಇದೊಂದು ದೊಡ್ಡ ಕೌತುಕ ಆಗಿದೆ ಅಂತ. ಪ್ರತಿದಿನ ಐವತ್ತಾರು ವೆರೈಟಿ ಭಕ್ಷ್ಯಗಳನ್ನ ತಯಾರಿ ಮಾಡಿ ಜಗನ್ನಾಥನಿಗೆ ನೈವೇದ್ಯ ಮಾಡ್ತಾರೆ. ತುಂಬಾ ಹಿಂಗೆ ಶಿಕ್ಷಣವನ್ನ ನೀಡುವಂತ, ಸಮಾಜಕ್ಕೆ ಶಿಕ್ಷಣವನ್ನ ನೀಡುವಂತ, ಸಮಾಜದ ಜನರನ್ನ ಜಾಗೃತ ಮಾಡುವಂತ, ಬೇರೆ ಬೇರೆ ರಂಗದ ಮಾಹಿತಿಯನ್ನ ನೀಡುವಂತ ಅಂಶಗಳನ್ನು ಅದರೊಳಗಡೆ ಸೇರಿಸ್ತಿದ್ರು. ಈಗಂತೂ ಅದು ತುಂಬಾ ದೊಡ್ಡ ಪ್ರಮಾಣಕ್ಕೆ ಬೆಳೆದಿದೆ. ಪತ್ರಿಕೆಗಳಿಲ್ಲದ ಒಂದು ಸಮಾಜವನ್ನ ಕಲ್ಪಿಸಿಕೊಳ್ಳುವುದು ಅಸಾಧ್ಯವಾದ ಮಾತು ಅಂತ ಬರೆದಿದ್ದಾರೆ. ಅಷ್ಟು ಅನಿವಾರ್ಯ ಆಗಿಬಿಟ್ಟಿದೆ ಈಗ ಪತ್ರಿಕಾ ರಂಗ ಅನ್ನೋದು. ಈ ಪತ್ರಿಕಾ ರಂಗ ಆರಂಭ ಆಗಿದ್ದು ತುಂಬಾ ಕುತೂಹಲಕಾರಿಯಾದಂಥ ಸಂಗತಿ ಇದು. ಸಮಾಜದ ಅಗತ್ಯಗಳು ಏನಿದೆ, ಸಾಮಾಜಿಕ ಆಕಾಂಕ್ಷೆಗಳು ಏನಿದೆ, ಆ ಅಗತ್ಯ ಮತ್ತು ಆಕಾಂಕ್ಷೆಗಳನ್ನ ಪೂರೈಸುವ ಸಂದರ್ಭಕ್ಕೆ ಅನುಗುಣವಾಗಿ ಪತ್ರಿಕಾ ರಂಗ ವಿಕಾಸವಾಗಿರೋದನ್ನ ನಾವು ನೋಡ್ತೇವೆ. ಹೀಗಾಗಿ ಇಡೀ ಜಗತ್ತಿನಲ್ಲಿ ಈ ಪತ್ರಿಕಾ ರಂಗಕ್ಕೆ ಸಾಮಾನ್ಯವಾದ ತತ್ವ ಸಿದ್ಧಾಂತಗಳಿಲ್ಲ. ಎಲ್ಲೆಲ್ಲಿ ಅದು ಹುಟ್ಟುತ್ತೋ ಅಲ್ಲೆಲ್ಲಿ ಅವ್ರದ್ದು ನೆಸೆಸಿಟಿ ಏನಿತ್ತೋ ಅದೇ ಅವ್ರದ್ದು ಉದ್ದೇಶ ಆಗಿದೆ. ಯುರೋಪ್ನಲ್ಲಿ ಅಟೆಲಿಕಸ್ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಅವನ ಜೀವಂತ ಪತ್ರಿಕಾ ಪತ್ರಕರ್ತರಾದವರು, ವರದಿಗರಾದವರು ಇಂಪಾರ್ಷಿಯಲ್ ಇರಬೇಕು ಅನ್ನೋದಕ್ಕೆ ನಾರದ ಮಹರ್ಷಿಗಳನ್ನ ಉದಾಹರಣೆ ಕೊಟ್ಟು ಹೇಳ್ತಾರೆ. ಅವರು ದೇವತೆಗಳಿಗೂ ಕಮ್ಯುನಿಕೇಟ್ ಮಾಡ್ತಿದ್ರು, ರಾಕ್ಷಸರಿಗೂ ಕಮ್ಯುನಿಕೇಟ್ ಮಾಡ್ತಿದ್ರು. ಕಮ್ಯುನಿಕೇಟ್ ಮಾಡೋದಷ್ಟೇ ಅವ್ರ ಕೆಲಸ ಆಗಿತ್ತು. ಅವರು ಜಗತ್ತಿನ ಮೊದಲ ಪತ್ರಕರ್ತರಾಗಿದ್ರು ಅಂತ ಹೇಳ್ತಾರೆ. ಆಮೇಲೆ ಆಮೇಲೆ ಯಾವಾಗ ಸಮಾಜ ಬೆಳೀತೋ, ಗಣರಾಜ್ಯಗಳು ಬೆಳೆದವೋ, ಆಡಳಿತ ಬೆಳೀತೋ, ವ್ಯವಸ್ಥೆ ಬೆಳೀತೋ, ಆವಾಗ ಡಂಗುರ ಆಡಳಿತ ವ್ಯವಸ್ಥೆಯ ಸಾಧನೆಗಳನ್ನ, ಶಾಸನಗಳನ್ನ, ನ್ಯೂನತೆಗಳನ್ನ, ಅವಶ್ಯಕತೆಗಳನ್ನ ದೇವಾಲಯದ ಗೋಡೆಗಳ ಮೇಲೆ, ಬಂಡೆಗಳ ಮೇಲೆ, ತಾಮ್ರ ಫಲಕಗಳ ಮೇಲೆ, ಸ್ತಂಭಗಳ ಮೇಲೆ ಚಿತ್ರಿಸಿ ಆ ವಿಷಯವನ್ನ ಜಗತ್ತಿಗೆ ಮುಟ್ಟಿಸುವಂತ ಪ್ರಯತ್ನ ಪ್ರಾರಂಭ ಆಯಿತು. ಇಸ್ವಿ ಒಳಗಡೆ ಇಟಲಿಯ ವೆನಿಸ್ ಅನ್ನೋ ನಗರದ ಮೇಲೆ ನೋಟಿಸ್ ಸ್ಕ್ರಿಟ್ಟಿ ಅಂತ ಒಂದು ಗೋಡೆ ಪತ್ರಿಕೆಯನ್ನ ಮೊಟ್ಟ ಮೊದಲ ಬಾರಿಗೆ ಮುದ್ರಣ ಮಾಡ್ತಾರೆ ಗೋಡೆ ಮೇಲೆ. ಅದಕ್ಕೆ ನೋಟಿಸ್ ಸ್ಕ್ರಿಟ್ಟಿ ಅಂತ ಕರೀತಾರೆ. ಮತ್ತು ಅವಾಗ ಅವರು ಒಂದು ಸಿಸ್ಟಮ್ ಮಾಡಿರ್ತಾರೆ, ಯಾರ್ಯಾರು ಈ ನೋಟಿಸ್ ನೋಡೋ ಆಸೆ ವ್ಯಕ್ತಪಡಿಸ್ತಾರೋ.
ಅವರು ಗೆಜೆಟ್ ಅನ್ನುವಂಥ ಒಂದು ನಾಣ್ಯವನ್ನು ಕೊಡಬೇಕಾಗಿತ್ತು ಓದೋದಕ್ಕೆ. ಪುಕ್ಕಟೆ ಓದೋದಕ್ಕೆ ಅವಕಾಶ ಇರಲಿಲ್ಲ ವೆನಿಸ್ ನಗರದೊಳಗಡೆ. ಆದ್ದರಿಂದಲೇ ಗೆಜೆಟ್ ಅನ್ನೋ ಪದ ಉತ್ಪತ್ತಿಯಾಗಿರೋದು. ಮತ್ತೆ ಆಶ್ಚರ್ಯ, ಕಾಗದ ಉತ್ಪತ್ತಿಯಾಗಿದ್ದು ಎರಡನೇ ಶತಮಾನದಲ್ಲಿ. ಪೇಪರ್ ರಾಜ ಎರಡನೇ ಶತಮಾನದಲ್ಲಿ ಹಿಪ್ಪು ನೇರಳೆ ಮರದ ತೊಗಟೆಯನ್ನು ಬಿದಿರಿನ ಜೊತೆ ಸೇರಿಸಿ ಅರಿದು ಸೋಸಿ ಒಂದು ಹಾಳೆ ತಯಾರಿ ಮಾಡ್ತಾರೆ. ಜಾಗತಿಕ ಇತಿಹಾಸದಲ್ಲಿ ಕೆಲವು ಆಶ್ಚರ್ಯಗಳು ಹೇಗಿರುತ್ತೆ ಅಂದ್ರೆ, ಎರಡನೇ ಶತಮಾನದಲ್ಲೇ ಪೇಪರ್ ತಯಾರಿ ಆದರೂ ಹದಿನಾರನೇ ಶತಮಾನದವರೆಗೂ ಪತ್ರಿಕೆಗಳ ತಯಾರಿ ಆಗಿರಲಿಲ್ಲ. ಅದೇ ಅದೇ ಅದಕ್ಕೊಂದು ದೊಡ್ಡ ಕಾರಣ ಇದೆ. ಆದರೆ ಹದಿನಾರನೇ ಶತಮಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುರೋಪ್ನಲ್ಲಿ ಪತ್ರಿಕಾ ರಂಗ ಪ್ರಾರಂಭ ಆಯಿತು. ಅದು ತನ್ನ ಕಬಂಧ ಬಾಹುಗಳನ್ನು ಜಗತ್ತಿನ ಬೇರೆ ಬೇರೆ ಕಡೆ ಚಾಚಿತು. ಭಾರತ ದೇಶಕ್ಕೆ ವಿದೇಶಿಯರು ಬಂದಿದ್ರು, ಅದರಲ್ಲೂ ಪೋರ್ಚುಗೀಸರು ಇದ್ರು.
ಸಾನ್ನಿಧ್ಯ ವಹಿಸಿದ್ದ ಕವಲ್ಗುಡ್ಡ ಹನುಮಾಪುರದ ಸಿದ್ಧಾಶ್ರಮದ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರು ಮಾತನಾಡಿ, ಪತ್ರಕರ್ತರು ಒಳ್ಳೆಯ ಸಂದೇಶಗಳನ್ನು ತಲುಪಿಸುವ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದರು.
ನನಗೆ ನೆಮ್ಮದಿಯನ್ನು ಕೊಟ್ಟೈತೇನು, ನನ್ನಿಂದ ನನ್ನ ಕ್ಷೇತ್ರದ ನಾಲ್ಕು ಜನರಿಗೆ ಒಳಿತು ಆಗೇತೇನೋ ಅಂತಕ್ಕಂಥದನ್ನ ಯಾರೂ ಇಲ್ಲದಂತ ಸಂದರ್ಭದೊಳಗೆ ರಾತ್ರಿ ಹನ್ನೆರಡು ಗಂಟೆಗೆ ನಿಮ್ಮನ್ನು ನೀವು ಪರಾಮರ್ಶೆ ಮಾಡ್ಕೊಳ್ಬೇಕು. ಅವಾಗ ನಿಮ್ಮ ಮನಸ್ಸು ಹೇಳ್ತಿರ್ಬೇಕು, ನೀ ಕಳತನ ಮಾಡಿದೆ ಅಂದ್ರೆ ನಿನ್ ಮನಸ್ಸು ಹೇಳ್ತದ, ಒಳಿತು ಮಾಡಿದೆ ಅಂತಕ್ಕಂಥದ್ದು ನಿನ್ ಮನಸ್ಸು ಹೇಳ್ತದ. ಮನ ಹರಿದ ಕಳ್ಳ ತಾನು ಇನ್ನೊಂದಿಲ್ಲ ಅಂತಕ್ಕಂಥದ್ದು. ಇನ್ನೊಬ್ಬರ ಪ್ರಶಸ್ತಿ ಕೊಡೋದು ಬೇಕಾಗಿಲ್ಲ. ಜಗತ್ತಿನ ಪದ್ಮಭೂಷಣ ಪ್ರಶಸ್ತಿ ನಮಗ್ ಬೇಕಾಗಿಲ್ಲ, ನಮ್ಮ ಮನಸ್ಸು ನಮಗ್ ಪ್ರಶಸ್ತಿಯನ್ನು ಕೊಡಬೇಕು. ಪ್ರಕೃತಿ ದೇವತೆ ನಮಗೆಲ್ಲ ಒಂದು ಅವಕಾಶವನ್ನು ಕೊಟ್ಟ. ಗಿಡ ಮರ ಪಕ್ಷಿ ಪುಣ್ಯಾತ್ಮರಿ ಎಲ್ಲವೂ ಪ್ರಾಣಿಗಳು ಎಲ್ಲರಿಗೂ ಅವಕಾಶ ಇದೆ ಈ ಪ್ರಕೃತಿ ಮಧ್ಯದಲ್ಲಿ. ಹಂಗ ಮನುಷ್ಯನಿಗೊಂದು ಅವಕಾಶ ಅದ. ಅವಕಾಶದಲ್ಲಿ ನಮ್ಮ ಕನಸ ಏನಿರ್ಬೇಕು ಅಂತ ಕೇಳಿದ್ರ, ಯಾರೋ ಬಂದು ಹೂವಿಗೆ ಕೇಳ್ತಾರೆ, ನಿನ್ ಬದುಕಿನ ಸಾರ್ಥಕತೆ ದಾರಿ ಯಾವುದು? ಆ ಹೂವ ಹೇಳತ್ತ, ನನ್ನ ಕನಸ ಏನು ಅಂತ ಕೇಳಿದ್ರ, ನಾನು ಅರಳಬೇಕು, ಅರಳದ ಜೊತೆಯಾಗಿ ಮಕರಂದನ್ನು ಹೊರಗೆ ತರಬೇಕು, ನಾನು ಅರಳಿದ ಹಾಗೆ ನನ್ನ ಸುತ್ತಿರ್ತಕ್ಕಂಥ ಪರಿಸರವನ್ನು ಸುಗಂಧಗೊಳಿಸಬೇಕು, ನಾಲ್ಕು ಜನರಿಗೆ ಸಂತೋಷವನ್ನು ಕೊಡಬೇಕು, ಅದು ನನ್ನ ಸಾರ್ಥಕ ಬದುಕಿನ ದಾರಿ ಅಂತಕ್ಕಂಥ ಮಾತ ಹೂವ ಹೇಳ್ತದಂತ. ಬಹುತೇಕ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ನಮ್ಮ ಬದುಕು ಹೂವಿನಂಗೆ ನಡೆದೈತೇನೋ ಇಲ್ಲ. ನಾನು ಯಾವುದೇ ವೃತ್ತಿ ಮಾಡು, ಬಹುತೇಕ ನಾವೆಲ್ಲರೂ ಇವತ್ತು ನಮ್ಮ ನಿಮ್ಮ ಜನರ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬೋದು. ಅದಕ್ಕೆ ಹಿಂದೆ ಬಲ್ಲವರು ಹೇಳ, ತಾ ಮಾಡಿದ ಕರ್ಮಕ್ಕೆ ತಾನೇ ಹೊಣೆಗಾರನಾಗ್ಬೇಕಾಗ್ತದ, ಮತ್ತಾರು ಇದಕ್ಕೆ ಜವಾಬ್ದಾರರು ಇಲ್ಲ ಅಂತ. ಜೀವಿತ ಒಳಗೆ ಈ ಬೆರಳಿನಿಂದ ಎಷ್ಟು ಜನರ ಕಣ್ಣೀರನ್ನು ಒರೆಸಿದಿ ಅಂತಕ್ಕಂಥದನ್ನ ನಿನ್ನನ್ನು ನೀನು ಬಹುಮಾನ ಪಡಿತಕ್ಕಂಥ ವೃತ್ತಿಗೆ ನೀನು ಹೋದೆ ಅಂದ್ರ ಇದು ಸಾರ್ಥಕ ಬದುಕಿನ ದಾರಿ ಆಗ್ತದೆ. ಹೂವ ವಿಚಾರ ಮಾಡ್ತದ, ನಾನು ಅರಳಬೇಕು, ಸುಗಂಧವನ್ನು ಸೂಸಬೇಕು, ಮಕರಂದವನ್ನು ತುಂಬಿಕೊಂಡು ಹೊರಗೆ ಬರಬೇಕು, ಆ ಮಕರಂದವನ್ನು ಸವಿಲಿಕ್ಕೆ ದುಂಬಿಗಳು ಬರಬೇಕು ಅಂತ ತಿಳ್ಕೊಂಡು ಹೂವ ಆಲೋಚನೆ ಮಾಡ್ತದ. ನಮ್ಗೆಲ್ಲ ಜ್ಞಾನ ಇರ್ತಕ್ಕಂಥ ಮನುಷ್ಯ ನಾನು ಆ ಕರ್ತವ್ಯವನ್ನು ಮಾಡ್ತಾ ಇದ್ದೀನಿ ಅಂತ ಒಂದ್ಸಲ ಆಲೋಚನೆ ಮಾಡಬೇಕು.
ಮಾಡ್ಬೇಕಲ್ಲ. ನಾವು ಬಹಳ ವಿಚಾರ ಮಾಡಿದ್ರೆ ನಾನ್ ಬದುಕ್ಬೇಕು, ನನ್ನ ವಂಶಕ್ಕೆ ಅಭಿವೃದ್ಧಿ ಆಗ್ಬೇಕು, ಇನ್ನೇನೋ ಮುಂದೆ ಹೋಗ್ಬೇಕು, ಈ ಒಂದು ಕೆಟ್ಟ ಆಲೋಚನೆದೊಳಗ ನಾವು ಪುಣ್ಯಾತ್ಮರು ಬದುಕ್ತಾ ಇದ್ದೀವಿ. ಅವೆಲ್ಲ ಆಲೋಚನೆ ಮಾಡ್ರಿ. ಬಹುತೇಕ ಪುಣ್ಯಾತ್ಮರ ಹಿಂದ ಆಗಿರತಕ್ಕಂಥ ನೂರಾರು ವರ್ಷಗಳ ಘಟನೆಯನ್ನ ನಿಮಗೆ ನೆನಪಿಗೆ ತಂದು ಕೊಡ್ತಾ ಇದ್ದೇನೆ. ಆ ಮನೋಭಾವ ಅತ್ಯಂತ ಕಡು ಬಡವ, ಕಿತ್ತು ತಿಂತಕ್ಕಂಥ ಬಡತನ. ಅಂತ ಸಂದರ್ಭ ಅವ ಆತ ಒಬ್ಬ ಮನೆಯೊಳಗ ಮೂರು ದಿವಸ ಉಪವಾಸದ. ಮೂರು ದಿವಸ ಉಪವಾಸ ಇರ್ತಕ್ಕಂಥ ವ್ಯಕ್ತಿ ಒಬ್ಬ ಆತನ ಗೆಳೆಯ ಹೋಗ್ತಾನ, ತಾಯಿಗೆ ಹೇಳ್ತಾ ಇದ್ದಾನ, ಅಕ್ಕಂಗೆರೆ ಹೇಳ್ತಾ ಇದ್ದಾನ, ಮೂರು ದಿವಸ ನಾವ್ ಯಾರೋ ಉಂಡಿಲ್ಲ ಅಂತ ಒಬ್ರಿಗೊಬ್ರು ಮುಖ ನೋಡಿ ಅಳ್ತಾ ಇದ್ದಾರೆ. ಅಳುವಂತ ಸಂದರ್ಭ ಅಳುವಂತ ಸಂದರ್ಭದಲ್ಲಿ ಈ ಗೆಳೆಯ ಅಲ್ಲಿ ಹೋಗ್ತಾನೆ. ಹೊರಗಡೆ ಗೆಳೆಯನ ಧ್ವನಿಯನ್ನ ಕೇಳಿ ಮತ್ತೆ ನಮ್ಗೆ ಏನೂ ಆಗಿಲ್ಲ ಅಂತ ಕಣ್ಣೀರು ಒರೆಸ್ಕೊಂಡು ಹೊರಗೆ ಬಂದ್ಬಿಡ್ತಾನೆ. ಆ ಗೆಳೆಯ ತಾತನನ್ನು ಕರ್ಕೊಂಡು ತಾನು ಮನೆಗೆ ಬಂದ, ಊಟಕ್ಕೆ ತಟ್ಟೆ ಹಚ್ಚಿದ, ತಾನು ತಗೊಂಡ. ಆತ ತಟ್ಟೆ ಮುಂದಿಟ್ಕೊಂಡು ಅಳಲಿಕ್ಕೆ ಆರಂಭ ಮಾಡಿದ. ಅಳಲಿಕ್ಕೆ ಆರಂಭ ಮಾಡಿರ್ತಕ್ಕಂಥ ಸಂದರ್ಭದೊಳಗ ಈತ ಕೇಳ್ತಾನ, ಅಲ್ಲಪ್ಪ ಯಾಕೆ ಅಳ್ತಾ ಇದ್ದೀನಿ, ಊಟಕ್ಕನ ಬಂದೀವಿ, ಯಾಕೆ ಅಳ್ತಾ ಇದ್ದೀನಿ? ಅಲ್ಲಪ್ಪ ನಾನೊಬ್ಬ ಉಂಡ್ರೆ ಏನಾಯ್ತು, ನನ್ನ ಮನೆಯೊಳಗ ನನ್ನ ತಾಯಿ, ನನ್ನ ತಂದೆ, ನನ್ನ ಅಕ್ಕಂಗಿರು ಮೂರು ದಿವಸ ತುಂಡಿಲ್ಲ, ನಾನೊಬ್ಬನೇ ಉಂಡ್ರೆ ಹ್ಯಾಗ ಅಂತಕ್ಕಂಥದ್ದು ದುಃಖ ಆಗಲಕತ್ತೈತೆ ಅಂತ. ಅವಾಗ ಹುಡುಗ ಹೇಳಿದ, ನಿನ್ಗಷ್ಟೇ ಅಲ್ಲ ಅವ್ರಿಗೊಂದು ಏನಾದ್ರೂ ವ್ಯವಸ್ಥೆ ಮಾಡೋನು, ಮೊದಲು ನೀನು ಊಟ ಮಾಡು ಅಂದ. ಎಷ್ಟು ವಿನಂತಿ ಹೇಳಿದ್ರು ಕೂಡ ಹುಡುಗ ಊಟ ಮಾಡಿಲ್ಲ. ಕೊನೆಗೆ ನನ್ನ ಆಣೆ ಆಗ್ತದೆ, ನೀನು ಉಣ್ಬೇಕಂತ, ನಿಮ್ ತಾಯಿ ತಂದೆಗೆ ಒಂದು ವ್ಯವಸ್ಥೆ ಮಾಡ್ತಾನೆ, ಉಣ್ಬೇಕಂತಕ್ಕಂಥ ಮಾತು ಹೇಳಿದಾಗ ಊಟ ಮಾಡಿದ. ಅವ ಎದ್ದು ಹೋಗೋ ಕಾಲಕ್ಕ ಅವ್ರ ತಾಯಿ ಎರಡು ಬಳೆ ಇದ್ದು, ಬಂಗಾರದ ಬಳೆ, ಅದರೊಳಗಿರ್ತಕ್ಕಂಥ ಒಂದು ಬಳೆಯನ್ನ ಆ ತನ್ನ ಗೆಳೆಯನ ಕೈ ಕೊಟ್ಟ. ಈ ಬಳೆ ತಗೊಂಡು ಹೋಗಿ ಈ ಬಳೆ ಮಾರಿ ಎಷ್ಟು ದಿವಸ ಸಾಧ್ಯದ ಅಷ್ಟು ದಿವಸ ಹೊಟ್ಟೆತುಂಬ ಊಟ ಮಾಡ್ರಿ ಅಂತ ಹೇಳಿದ. ಆ ಹುಡುಗ ಹೊರಗಡೆ ಹೋದ, ತಾಯಿ ಒಳಗಡೆ ಬಂದು, ಏನ್ ಕೊಟ್ಟೆ ಮಗನಿಗೆ, ನಿಮ್ ಗೆಳೆಯನಿಗೆ ಏನ್ ಕೊಟ್ಟೆ? ಅಮ್ಮ ಬಂಗಾರದ ಒಂದು ಬಳೆ ಕೊಟ್ಟೆ ಅಂದ. ಮನೆಯ ಕಿತ್ತಂತಕ್ಕಂಥ ಬಡತನಿತ್ತು, ಉಪವಾಸದಿಂದ ನರಳಾಕತ್ತಿದ್ರು, ಒಂದು ಹೊತ್ತ ಅನ್ನಕ್ಕೂ ಕೂಡ ಅವರಿಗೆ ಸಾಧ್ಯ ಇಲ್ಲದಂತ ಸಂದರ್ಭದೊಳಗ ನಮ್ಮವ್ವ ಬಂಗಾರ ಹಾಕೊಂಡು ಏನ್ ಮಾಡಕ್ಕೆ ತಿಳ್ಕೊಂಡು ಬಂಗಾರ ಕೊಟ್ಬಿಟ್ಟಿನಿ ಅಂದ. ಆ ತಾಯಿ ಮಗನಿಗೆ ಕಪಾಳಿಗೆ ಬಾರಿಸ್ಬಿಡ್ತಾಳೆ. ಯಾಕೆ ಬಾರಿಸಿದಳು ಅಂತಕ್ಕಂಥದ್ದನ್ನು ಬಹಳ ವಿಚಾರ ಮಾಡ್ತಾರೆ. ಇವತ್ತು ನಮ್ಮ ತಾಯಿ ಯಾಕೆ ಕೊಟ್ಟಿ ಅಂತ ಬಡಿತಾರ, ಆ ತಾಯಿ ಯಾಕೆ ಕೊಟ್ಟಿ ಅಂತ ಕೇಳಿದ್ರ, ಅಲ್ಲ ಇನ್ನೊಂದು ಬಳೆ ಇತ್ತು ಅದನ್ನ ಯಾಕೆ ಕೊಡ್ಲಿಲ್ಲ ತಿಳ್ಕೊಂಡು ಆ ತಾಯಿ ಕಪಾಳಕ್ಕೆ ಬಾರಿಸ್ತಾರೆ.
ಶ್ರೀ ಬಸವೇಶ್ವರ ಶ್ರೀಗಳು ಆಶೀರ್ವಚನ ನೀಡಿದರು. ಈ ವೇಳೆ ಪತ್ರಕರ್ತರ ಸಂಘದಿಂದ ಪೌರ ಕಾರ್ಮಿಕರನ್ನು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ತಹಸೀಲ್ದಾರ್ ರವೀಂದ್ರ ಹಾದಿಮನಿ, ಅತಿಥಿಗಳಾಗಿ ತಾಲೂಕಾ ಪಂಚಾಯಿತಿ ಅಧಿಕಾರಿ ವೀರಣ್ಣ ವಾಲಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪಾಂಡುರಂಗ್ ಮಗ್ದುಂ, ಶಿಶು ಅಭಿವೃದ್ಧಿ ಅಧಿಕಾರಿ ಸಂಜೀವ್ ಕುಮಾರ್ ಸದಲ್ಗೆ, ಕೆಆರ್ಇಎಸ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ಸಂಜು ಬಿರಡಿ, ಅರಳಿಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸನಗೌಡ ಪಾಟೀಲ್, ವಲಯ ಅರಣ್ಯಾಧಿಕಾರಿ ರಾಕೇಶ್ ಅರ್ಜುನ್ವಾಡ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹಾಂತೇಶ್ ಕೌಲಾಪುರೆ, ಕೆಕೆ ಗಾವಡೆ, ಉಪ ತಹಸೀಲ್ದಾರ್ ಅಣ್ಣಾಸಾಬ್ ಕೋರೆ, ಉಮೇಶ್ ಪಾಟೀಲ್, ವಿಜಯ್ ಮಹಾಂತೇಶ್ ಸವದಿ, ಪ್ರವೀಣ್ ಗಾನ್ಗೇರ್, ಅರುಣ್ ಗಾನ್ಗೇರ್, ಅಣ್ಣಾಸಾಬ್ ಪಾಟೀಲ್, ಜ್ಯೋತಿಕುಮಾರ್ ಪಾಟೀಲ್, ರಮೇಶ್ ಚೌಗ್ಲಾ, ಚಿದಾನಂದ್ ಅವಟಿ, ದಾದಾ ಪಾಟೀಲ್, ಬಸ್ಗೌಡ ಪಾಟೀಲ್, ಸಿದ್ದು ಹವಳೆ, ಸತೀಶ್ ಎರಂಡೋಲಿ, ಅನಿಲ್ ಕುಮಾರ್ ಸತ್ತಿ, ವಿಶ್ವನಾಥ್ ನಾಮದಾರ್, ಅರವಿಂದ್ ಕಾರ್ಚಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಸಂಚಾಲಕ ಸುಕುಮಾರ್ ಬನ್ನೂರಿ, ತಾಲೂಕಾ ಘಟಕದ ಅಧ್ಯಕ್ಷ ಸುರೇಶ್ ಕಾಗ್ಲಿ, ಗೌರವಾಧ್ಯಕ್ಷ ಸಿದ್ದಯ್ಯ ಹಿರೇಮಠ್, ಸದಸ್ಯರಾದ ಸಚಿನ್ ಕಾಂಬ್ಳೆ, ವಿಜಯ್ ಮಹಂತೇಶ್ ಅರಿಕೇರಿ, ಮುರುಗೇಶ್ ಗಸ್ತಿ, ಬಸವರಾಜ್ ತಾರ್ದಾಳೆ, ಅಮರ್ ಕಾಂಬ್ಳೆ, ಪ್ರಭಾಕರ್ ಗೊಂದಳಿ, ರಘುನಾಥ್ ದೇಶಿಂಕರ್ ಉಪಸ್ಥಿತರಿದ್ದರು. ಉಪ ಪ್ರಾಚಾರ್ಯ ಎಎಂ ಹುಲ್ಲೆನ್ನವರ್ ಸ್ವಾಗತಿಸಿದರು. ಎಎಸ್ ನಾಯಿಕ್ ನಿರೂಪಿಸಿದರು. ಸಚಿನ್ ಕಾಂಬ್ಳೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತಾರ್ದಾಳೆ.